Ready, 3, 2, 1, S ಪಾಡ್ಲೆ. S.
Shirur ಮಠದ ಶ್ರೀ ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿಯವರ ಪರ್ಯಾಯ ಮಹೋತ್ಸವದ ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಿಂದ ಸಜ್ಜುಗೊಳ್ತಾ ಇದೆ. ಪರ್ಯಾಯಕ್ಕೆ ಪೂರಕವಾಗಿ ಹಸಿರು ಹೊರೆಕಾಣಿಕೆ ಕಾರ್ಯಕ್ರಮ ಜನವರಿ 10ನೇ ತಾರೀಕಿನಿಂದ ಪ್ರಾರಂಭ ಆಗಿ ಇವತ್ತಿನವರೆಗೆ 8ನೇ ದಿವಸದ ಹಸಿರು ಹೊರೆಕಾಣಿಕೆ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಕಳೆದ 8 ದಿವಸಗಳಿಂದ ಬಹಳ ಅದ್ಧೂರಿಯಿಂದ ಹಸಿರು ಹೊರೆಕಾಣಿಕೆ ಸಮರ್ಪಣೆ ನಡೆದಿದೆ. ಇಡೀ ಉಡುಪಿ ಜಿಲ್ಲೆಯ ಸಮಸ್ತ ಕೃಷ್ಣ ಭಕ್ತರು, ನಾಗರಿಕ ಬಂಧುಗಳು ಶಿರೂರು ಪರ್ಯಾಯಕ್ಕೆ ಹಸಿರು ಹೊರೆ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅನ್ನ ಬ್ರಹ್ಮನ ಕ್ಷೇತ್ರಕ್ಕೆ ಭಾರೀ ಪ್ರಮಾಣದಲ್ಲಿ ಹಸಿರು ಹೊರೆ ಕಾಣಿಕೆ ಇವತ್ತು ಸಮರ್ಪಣೆಯಾಗಿ ಒಂದು ದಾಖಲೆ ನಿರ್ಮಾಣ ಆಗಿದೆ. ಯುವ ಸ್ವಾಮೀಜಿ ಶ್ರೀ ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿಯವರಿಗೆ ಇಡೀ ಜಿಲ್ಲೆಯ ಜನತೆ ನೈತಿಕವಾದಂತಹ ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ಲೆಡೆಯೂ ಭಾರಿ ಒಳ್ಳೆಯ ರೀತಿಯ ಸ್ಪಂದನೆ ಸಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಅದರ ಜೊತೆಗೆ ರಾಯಚೂರು, ಧಾರವಾಡ, ಮೈಸೂರು, ಬೆಂಗಳೂರು ಕಡೆಗಳಿಂದಲೂ ಬಹಳ ಹಸಿರು ಹೊರೆ ಕಾಣಿಕೆ ಮಹಾಪೂರ ಹರಿದು ಬಂದಿದೆ. ರಾಯಚೂರಿನಿಂದ ಅಲ್ಲಿಯ ಕೃಷ್ಣ ಭಕ್ತರು ಸುಮಾರು 22 ಟನ್ ಅಕ್ಕಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಹುಬ್ಬಳ್ಳಿ, ಧಾರವಾಡದಿಂದ ಅಲ್ಲಿಯ ಕೃಷ್ಣ ಭಕ್ತರು ಸುಮಾರು 5 ಟನ್ ಬೆಲ್ಲವನ್ನು ಸಮರ್ಪಣೆ ಮಾಡಿದ್ದಾರೆ. ಒಟ್ಟಾರೆ ಉಡುಪಿ ಜಿಲ್ಲೆಯ ಎಲ್ಲ ಜನತೆ ಪರ್ಯಾಯದ ಕಾರ್ಯಕ್ರಮಕ್ಕೆ ಮನಃಪೂರ್ವಕವಾದಂತಹ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇಡೀ ಈ ಹೊರೆ ಕಾಣಿಕೆಯನ್ನು ಸಮರ್ಪಿಸಿದ ಎಲ್ಲ ಸಂಘ ಸಂಸ್ಥೆಗಳಿಗೆ, ವಿವಿಧ ಬ್ಯಾಂಕ್, ಇವತ್ತು ಯೂನಿಯನ್ ಬ್ಯಾಂಕ್ ಇರ್ಬೋದು, ಕರ್ನಾಟಕ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಸಹ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರುವಂಥದ್ದು ಅಭಿನಂದನವಾದಂಥ ಕಾರ್ಯಕ್ರಮ. ನಿನ್ನೆ ಕನ್ನರ್ಪಾಡಿ ದೇವಸ್ಥಾನದಿಂದ ಗಂಗಾಧರರಾವ್ ಅವರ ಕೊಡುಗೆಯಾಗಿ 100 ಮುಡಿ ಅಕ್ಕಿಯನ್ನು ತಲೆಯಲ್ಲೇ ಹೊತ್ತು ತಂದು ಸಮರ್ಪಣೆ ಮಾಡಿರುವಂಥದ್ದು ಬಹಳ ಭಾವನಾತ್ಮಕವಾಗಿದೆ. ಇವತ್ತು ಈಗ ಮಟ್ಟುಗುಳ್ಳ ಬೆಳೆಗಾರರ ಸಂಘದಿಂದ ಮಟ್ಟುಗುಳ್ಳ ಸುಮಾರು 100-150 ಜನ ತಲೆಯಲ್ಲಿ ಹೊತ್ತು ಮಟ್ಟುಗುಳ್ಳವನ್ನು ಸಮರ್ಪಣೆ ಮಾಡಲಿಕ್ಕಿದ್ದಾರೆ. ಒಟ್ಟಾರೆ ಶಿರೂರು ಪರ್ಯಾಯಕ್ಕೆ ಹಸಿರು ಹೊರೆಕಾಣಿಕೆ ಮಹಾಪೂರ ಹರಿದು ಬಂದಿದೆ. ಒಂದು ದಾಖಲೆಯ ಹಸಿರು ಹೊರೆಕಾಣಿಕೆ ಸಮರ್ಪಣೆಯಾಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಶಿರೂರು ಮಠದ ಪರವಾಗಿ, ಪರ್ಯಾಯ ಸ್ವಾಗತ ಸಮಿತಿಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಬೈಕಾಡಿ ಸುಪ್ರಸಾದ್ ಶೆಟ್ಟಿ.